ಅವರು ಇಬ್ಬರು ಗಂಡು ಮು ಇಬ್ಬರು ಗಂಡು ಮಕ್ಕಳು, ಇವ್ರ ಮಕ್ಕಳು, ಎರಡನೇ ಬ್ರದರು.
ಹ್ಮ್ ಹ್ಮ್ ಓಕೆ.
ಅವರ ದೊಡ್ಡ ಮಗ ಅದು ಕೆ ಟಿ ಸುರೇಂದ್ರ ಅಂತ, ಕುವೆಂಪು ಅಳಿಯ.
ಹ್ಮ್ ಮಂಜಪ್ಪ ಅವರು ಆಸ್ತಿ ಮಾಡಿಟ್ಟಿದ್ರ? ಎಷ್ಟು ಗಳಿಸಿದ್ರು? ಸಿ ಎಂ ಆಗಿದ್ದಾರೆ, ಮಿನಿಸ್ಟರ್ ಆಗಿದ್ದಾರೆ, ಕ್ಯಾಬಿನೆಟ್ ಅಲ್ಲಿ ಮಿನಿಸ್ಟರ್ ಆಗಿದ್ದಾರೆ.
ಏನು ಆಸ್ತಿ ಏನು, ನಾನು ಹೇಳ್ದ್ನಲ್ಲ, ರಿಟೈರ್ ಆದ್ಮೇಲೆ ಒಂದು ಮನೆ ಮಾಡಿದ್ರು ಅಷ್ಟೇ ಬೆಂಗಳೂರಲ್ಲಿ. ಮಕ್ಕಳ ಬಗ್ಗೆನೂ ಅಷ್ಟೇ, ನಮ್ಮ ನಮ್ಮ ಬಗ್ಗೆನೂ ಅಷ್ಟೇ, ಯಾರನ್ನೂ ಅವರು ಬ್ರದರ್ಸ್ ಮಕ್ಕಳನ್ನೆಲ್ಲ ಅವರ ಸ್ವಂತ ಬೆಂಗಳೂರಲ್ಲಿ ಮನೇಲಿ ಇಟ್ಕೊಂಡು ಓದಿಸಿದ್ರು.
ಓ, ನೀವೆಲ್ಲ ಅಲ್ಲೇ ಓದಿದ್ದಾ?
ಅವ್ರ ಮನೆಯಲ್ಲೇ ಇದ್ದೆ ನಾನು. ಆಗಾಗ ರಾತ್ರಿ ಪ್ರತಿ ರಾತ್ರಿ ನಾನೇ ಇರ್ತಿದ್ದೆ ಅಲ್ಲಿ ಅವ್ರ ಜೊತೆಯಲ್ಲಿ. ಲಾಸ್ಟಿಗೆ ತೀರೋಗೋ ದಿನ ರಾತ್ರಿನೂ ನಾನೇ ಇದ್ದೆ.
ಮಕ್ಕಳೆಷ್ಟು ಜನ?
ಅವರಿಗೆ ಒಬ್ಬ ಗಂಡು ಮಗ, ಇಬ್ಬರು ಹೆಣ್ಮಕ್ಳು.
ಹ್ಮ್ ಹ್ಮ್ ಹ್ಮ್
ಇದು ಒಂಥರ ಒರಿಜಿನಲ್ ಸಿಂಪಲ್ ಆಗಿದೆ, ತಗೊಳ್ಳಿ. ಅಯ್ಯೋ, ಮಂಜಪ್ಪನವ್ರ ತಂದೆ ಫೋಟೋ ಇದು.
ಅವರ ತಾಯಿಯವರು ಎಷ್ಟು ದಿನ ಬದುಕಿದ್ರು?
ಕಾಲನೇ ಬೇರೆ ಬೇರೆ. ಅವ್ರು ಬರ್ತಾರೆ ಅಂದರೆ ತೀರ್ಥಹಳ್ಳಿಯಿಂದ ತೋರಣಗಳು ಹಾಕಿದ್ರೆ ಇಲ್ಲಿವರೆಗೂ ತೋರಣಗಳಿರೋವು, ಮಾವಿನ ತೋರಣಗಳು.
ಓ, ಹಾಂ ಹಾಂ,
ಹಾಂ, ಈ ಈ ಕಾಲಕ್ಕೆ ರಾಜಕೀಯಕ್ಕೆ ಹೋಗ್ಬೇಕಾದ್ರೆ ಕೋಟೆ, ಈಗ ಎಮ್ ಎಲ್ ಎಗಳದ್ದೆಲ್ಲ ಡಿಕ್ಲೇರೇಷನ್ ಬರೀ ಡಿಕ್ಲೇರ್ ಮಾಡಿರೋದೇ ಎಲ್ಲರದ್ದು ಕೋಟಿಗಟ್ಟಲೆ ಇದೆ, ನೂರು ಕೋಟಿ ಇನ್ನೂರು ಕೋಟಿ. ಹಾಂ, ಅವಾಗ ನಮ್ಮದೆಲ್ಲ ಝೀರೋ ಬ್ಯಾಂಕ್ ಬ್ಯಾಲೆನ್ಸು.
ಹೌದು.
ಈ ಮೂಳೆ ಒಂದು ಕಟ್ಟಾಗ್ಬಿಡ್ತು, ಯಾವುದು ಈ ಹಿಪ್ ಜಾಯಿಂಟ್.
ಹ್ಮ್ ಏನಾಗಿ ಅಂದ್ರೆ ವಯಸ್ಸು
ವಯಸ್ಸು ವಯೋ ಅದು ವಯೋಸಹಜ ಮಂಚದಿಂದ ಅವ್ರು ಜಾರಿ ಕೆಳಗಡೆ ಬಿದ್ದುಬಿಟ್ರು ಬೆಂಗಳೂರಲ್ಲಿ.
ಎಲ್ಲಿ? ಬೆಂಗಳೂರಲ್ಲ? ಹ್ಮ್ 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 ಇವಾಗ ಮಕ್ಕಳೆಲ್ಲ ಆಸ್ತಿ ಮಾಡಿದ್ರ?
ಅವರು ಬಾಡಿಗೆ ಮನೆಯಲ್ಲೇ ಇದ್ರು ಅವಾಗ.
ಯಾಕೆಂದ್ರೆ ಅವ್ರಿಗೆ ಜೀವನಾಂಶಕ್ಕೆ ಬೇಕಲ್ಲ, ಮನೆ ಒಂದೇ ಆಗಲ್ವಲ್ಲ. ಎಲ್ಲಿಂದ ಬಿಡುಗಡೆ ಆಗಿ ಬರ್ತಾರೆ? ಬಂದಾದ ನಂತರ ಹೇಗೆ ಲೈಫ್ ಸ್ಟೈಲ್?
ಬಂದ ಆಮೇಲೆ ಆಮೇಲೆ ರಾಜಕೀಯ ಎಲೆಕ್ಷನ್ನು, ಶೃಂಗೇರಿ ಕ್ಷೇತ್ರ ಅವ್ರದ್ದು.
ಓ, ಎಲೆಕ್ಷನ್ಗೆ ನಿಲ್ಬೇಕಂತ ಅನ್ಸಿದ್ದೆ ಯಾಕೆ?
ಅಂದರೆ ಒತ್ತಾಯ, ಕಾಂಗ್ ಪಾರ್ಟಿಯವರು ಒತ್ತಾಯ ಮಾಡಿ ಅವರಿಗೆ ಟಿಕೆಟ್ ಕೊಟ್ಟರು.
ಹ್ಮ್ ಹ್ಮ್
ಕಷ್ಟದಲ್ಲಿದ್ದರು, ಆದರೂ ಧೈರ್ಯ ಮಾಡಿ ಒತ್ತಾಯಕ್ಕೋಸ್ಕರ ನಿಂತಿದ್ದಾರೆ. ಒಂದು ಸಲ ಯುನಾನಿಮಸ್ ಆಗಿ ಗೆದ್ದರು, ಯಾರೂ ಅವರಿಗೆ ನಿಂತೇ ಇರಲಿಲ್ಲ ಎದುರಿಗೆ. ಒಂದೆರಡು ಸಲ ಎಲೆಕ್ಷನ್ ಆಯಿತು, ಬಟ್ ಒಳ್ಳೆ
ಅಂದ್ರೆ ಇವ್ರ ಮಾತಷ್ಟು ಚೆನ್ನಾಗಿತ್ತ? ಯಾಕೆ ಅಂತ ಹೇಳಿದ್ರೆ ಒಬ್ಬ ಸಿ ಎಂ ಕ್ಯಾಂಡಿಡೇಟ್ ಆಗಿ ಆಯ್ಕೆ ಆಗ್ಬೇಕು ಅಂತ ಹೇಳಿದ್ರೆ ಅಷ್ಟು ಜನರದೆಲ್ಲ ನಾವು.
ಅವ್ರದ್ದು ಮಾತು ಸಿಂಪಲ್ಲು, ಬಟ್ ಭಾಳ ಅಪೀಲಿಂಗು. ಅಂದರೆ ಪ್ರಾಮಾಣಿಕತೆ ಒಳಗಡೆ ಇರೋದ್ರಿಂದ ಆ ಮಾತಿಗೆ ಒಂದು ಪವರ್ ಇರ್ತದೆ. ಸುಮ್ ಸುಮ್ಮನೆ ಮಾತಾಡೋದಕ್ಕೂ ಪ್ರಾಮಾಣಿಕತೆಯಿಂದ ಮಾತಾಡೋದಕ್ಕೂ ಭಾಳ ವ್ಯತ್ಯಾಸ. ಬರೀ ಒಟ್ಟು ಕೆಲವರು ಒಳ್ಳೆ ಇದು ಕಾವ್ಯಮಯವಾಗಿ ಮಾತಾಡ್ತಾರೆ, ಬಟ್ ಸ್ಟಫ್ ಇರೋದಿಲ್ಲ.
ಹ್ಮ್ ಅವಾಗೆಲ್ಲ ನಿಮ್ಗೆ ಎಷ್ಟು ವರ್ಷ ಆಗಿತ್ತು ಸಿ ಎಂ ಆದಾಗ?
ಅವರು ಸಿ ಎಮ್ ಆದಾಗ ನಾನು ನಾಲ್ಕನೇ ಕ್ಲಾಸ್ ಅಷ್ಟೇ.
ನಿಮ್ಗೆಲ್ಲ ನೆನಪಿದ್ಯಾ ಅವ್ರು ಸಿ ಎಂ ಆದಾಗ?
ಹಾಂ, ನನಗೆ ಚೀಫ್ ಮಿನಿಸ್ಟರ್ ಅನ್ನೋಕ್ಕೂ ಬರ್ತಿರಲಿಲ್ಲ ಅವಾಗೆಲ್ಲ. ನಾವು ಕನ್ನಡ ಮೀಡಿಯಮ್ ಅಲ್ಲ, ಚೀಫ್ ಮಿನಿಸ್ಟ್ರ ಏನೋ ಒಂದು ಹೇಳ್ತಾ ಇದ್ದ.
ಚೀಫ್ ಮಿನಿಸ್ಟರ್. ಹಾ, ಇಲ್ಲಿ ಊರಿಗೆ ಬಂದಿದ್ರ ಸಿ ಎಂ ಆದ ತಕ್ಷಣನ?
ಹೋ ವರ್ಷಕ್ಕೆ ಅವ್ರಿಗೆ ಭಾಳ ಊರಿಗೆ ಬರೋದಂದರೆ ಭಾಳ ಸಂತೋಷನೇ ಅವರಿಗೆ. ಅವ್ರ ತಾಯಿನೂ ಇದ್ರಲ್ಲ, ಹಾಗಾಗಿ ಫ್ರೀಕ್ವೆಂಟಾಗಿ ಅವಕಾಶ ಸಿಕ್ಕಾಗೆಲ್ಲ ಈ ಕಡೆ ಬರುತ್ತೆ. ಅವು ಕ್ಷೇತ್ರನೂ ಶೃಂಗೇರಿನೇ ಅಲ್ಲ, ಶೃಂಗೇರಿ ಕ್ಷೇತ್ರಕ್ಕೆ ನಮ್ಮ ಊರೆಲ್ಲ ಅವಾಗ ಸೇರ್ತಾ ಇತ್ತು.
ಓ, ಇವಾಗ ತೀರ್ಥಹಳ್ಳಿಗೆ ಸೇರಿದೆ.
ಈಗ ತೀರ್ಥಹಳ್ಳಿಗೆ ಸೇರಿದೆ.
ಮುಂಚೆ ಕಡಿದಾಳೆಲ್ಲ
ಇದು ಶೃಂಗೇರಿ ಕ್ಷೇತ್ರಕ್ಕೆ ಸೇರ್ತಾರೆ.
ಓಕೆ. ಊರಲ್ಲಿ ಊರಿನ ಮಗ ಸಿ ಎಂ ಆದ ಅಂತ ಹೇಳಿದಾಗ ಸಂಭ್ರಮ ಹೇಗಿತ್ತು? ಮನೆಯವರು ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರು?
ಆ ಆ ಕಾಲ ಆ ಆ ಕಾಲನೇ ಬೇರೆ ಬೇರೆ. ಅವ್ರು ಬರ್ತಾರೆ ಅಂದರೆ ತೀರ್ಥಹಳ್ಳಿಯಿಂದ ತೋರಣಗಳು ಹಾಕಿದ್ರೆ ಇಲ್ಲಿವರೆಗೂ ತೋರಣಗಳಿರೋವು, ಮಾವಿನ ತೋರಣಗಳು.
ಓ ಹಾಂ ಹಾಂ.
ಹಾಂ, ಮಧ್ಯ ಮಧ್ಯದಲ್ಲೂ ತೋರಣ, ಮಧ್ಯೆ ಶಿವಮೊಗ್ಗದಿಂದ ತೀರ್ಥಹಳ್ಳಿ ಬರ್ತಾ ಆ ಮೇಯ್ನ್ ಊರಲ್ಲಿ ಒಂದೊಂದು ತೋರಣ ಇರೋದು. ಅಲ್ಲಿ ಜನ ಕಾದು ನಿಲ್ಲಿಸಿ ಅವ್ರಿಗೆ ಹೂವಿನ ಹಾರ ಹಾಕಿ ಸನ್ಮಾನ, ಈ ಥರದ ಕಾಲ ಅದು. ಬಹುಶಃ ಎಲ್ಲ ರಾಜಕಾರಣಿಗಳಿಗೂ ಅದು ಇತ್ತು. ಬಟ್ ರಾಜಕಾರಣಿಗಳು ಆವಾಗ ಬಹುಶಃ ಎಲ್ಲ ಪ್ರಾಮಾಣಿಕವಾಗಿದ್ದರು ಅಂತ ಕಾಣ್ತದೆ.
ಪ್ರಾಮಾಣಿಕವಾಗಿ
ಹಾಗಾಗಿ ಆ ಗೌರವ ಸಿಗ್ತಾ ಇತ್ತು. ಈಗ ಬಂದು ಹೋದರೆ ಗೊತ್ತೇ ಆಗೋದಿಲ್ಲ.
<laughs> ಕರೆಕ್ಟಾಗಿ ಹೇಳಿದ್ರಿ. ಶಿಫ್ಟ್ ಆದ್ರಾ ಸಿ ಎಂ ಆದ ತಕ್ಷಣ ಫ್ಯಾಮಿಲಿ ಸಮೇತ ಬೆಂಗಳೂರಿಗೆ ಶಿಫ್ಟ್ ಆಗಿದ್ದ? ಬೆಂಗಳೂರಲ್ಲಿ ಎಲ್ಲಿ ಉಳ್ಕೊಳ್ತಾ ಇದ್ರು? ಮನೆ ಇರ್ಲಿಲ್ಲ ಅಂತ ಹೇಳ್ತಾ ಇದ್ರಲ್ಲ.
ಬಾಡಿಗೆ ಮನೆ. ಆಮೇಲೆ ಮಿನಿಸ್ಟರ್ ಆದಮೇಲೆ ಸರ್ಕಾರ ಮನೆ ಕೊಡ್ತದಲ್ಲ, ಅದಕ್ಕಿಂತ ಮಿಸ್ ಅವರು ಇದು ಮಿನಿಸ್ಟ್ರಿ ಇಲ್ಲದೇ ಇದ್ದಾಗ ಬಾಡಿಗೆ ಮನೆಯಲ್ಲೇ ಅವರು ಇದ್ದಿತ್ತು.
ಓ
ಮೂರು ತಿಂಗಳು ಚೀಫ್ ಮಿನಿಸ್ಟರ್ ಆಗಿದ್ದರು ಅಷ್ಟೇ. ಬಟ್ ರೆವಿನ್ಯೂ ಮಿನಿಸ್ಟ್ರು ಒಂದು ಹದಿನೈದು ವರ್ಷ ಮಿನಿಸ್ಟ್ರ್ ಆಗಿದ್ದರು ಒಟ್ಟು.
ಓಕೆ. ಬೇರೆ ಬೇರೆ ಇಲಾಖೆಗಳಲ್ಲಿ.
ನಿಜ ಹನುಮ ಹನುಮಂತಯ್ಯನ ಕ್ಯಾಬಿನೆಟ್ಟಲ್ಲಿ K C Reddy, Hanumanthaiah, B D Jatti.
ಹ್ಮ್ hmm Hanumantharay. hmm B D Jatti. Hmm
Hanumanthaiah ಆದಮೇಲೆ ಮೂರು ತಿಂಗಳು ಚೀಫ್ ಮಿನಿಸ್ಟರ್ ಆದರು. ಮತ್ತೆ ಎಲೆಕ್ಷನ್ ಆಯ್ತಲ್ಲ, ಆವಾಗ ನಿಜಲಿಂಗಪ್ಪನವ್ರು ಬಂದರು ಚೀಫ್ ಮಿನಿಸ್ಟ್ರಾಗಿ. ಆವಾಗ ಇವರು ಕ್ಯಾಬಿನೆಟ್ ಸೇರಲ್ಲ, ಎಮ್ ಎಲ್ ಎ ಆಗಿದ್ದರು, ಕ್ಯಾಬಿನೆಟ್ಟಿಗೆ ಸೇರಲ್ಲ.
ಓಕೆ.
ನಿಜಲಿಂಗಪ್ಪನವ್ರ ನಂತರ ಕಿ ಬಿ ಡಿ ಜತ್ತಿ ಬಂದ್ರಲ್ಲ, ಆವಾಗ ರೆಡ್ಡಿ ಜತ್ತಿ ಒತ್ತಾಯದಿಂದ ಅವರು ಬರಲೇಬೇಕು ಕ್ಯಾಬಿನೆಟ್ಟಿಗೆ ಅಂತ ಹೇಳಿದ್ಮೇಲೆ ಆವಾಗ ಮತ್ತೆ ಕ್ಯಾಬಿನೆಟ್ಟಿಗೆ ಸೇರಿಕೊಂಡು.
ಮಕ್ಕಳೆಷ್ಟು ಜನ?
ಅವರಿಗೆ ಒಬ್ಬ ಗಂಡು ಮಗ, ಇಬ್ಬರು ಹೆಣ್ಮಕ್ಳು.
ಹ್ಮ್ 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 ಏನ್ ಮಾಡ್ಕೊಂಡಿದ್ದಾರೆ?
ಮಗ ಜಯಪ್ರಕಾಶ್ ಅಂತ ಹೇಳಿ, ಅವರು ಬಿ ಎಲ್ ಅಲ್ಲಿ ಇಂಜಿನಿಯರ್ ಆಗಿ ರಿಟೈರ್ ಆಗಿ ಈಗ ಏನೋ ಸಣ್ಣ ಒಂದು ಸಾಫ್ಟ್ವೇರ್ ಕಂಪ್ನಿನೇನೋ ಮಾಡ್ಕೊಂಡಿದ್ದಾನೆ ಅಂತ ಹೇಳಿದ್ರು. ಹೆಣ್ಮಕ್ಳು ಇಬ್ಬರು, ದೊಡ್ಡವಳು ಶ್ರೀಲತಾ ಅಂತ ಹೇಳಿ, ಅವರು ಈ ಹೊಂಬೇಗೌಡರು ಅಂತ ಚೀಫ್ ಜಸ್ಟಿಸ್ ಇದ್ದರು ಕರ್ನಾಟಕ ಹೈಕೋರ್ಟಿಗೆ, ಕೇಳಿರ್ಬೇಕಲ್ಲ.
ಹೌದು.
ಹೊಂಬೇಗೌಡರ ಮಗ ಶರತ್ ಚಂದ್ರ ಅಂತ, ಅವರು ಇಲ್ಲಿ ಟಾಟಾ ಇನ್ಸ್ಟಿಟ್ಯೂಟಲ್ಲಿ ಪ್ರೊಫೆಸರ್ ಆಗಿ ಇದಾಗಿದ್ದರು. ಅವ್ರಿಗೆ ಕೊಟ್ಟಿತ್ತು ದೊಡ್ಡ ಮಗಳನ್ನು.
ಓಕೆ. ಯಾರು ಎಲೆಕ್ಷನಿಗೆ ಬರ್ನಿಲ್ಲ ನಿಮ್ಮ ಮನೇಲಿ ಅಲ್ಲ?
ಯಾವ ರಾಜ ನಮ್ಮ ನಮ್ಮ ಫ್ಯಾಮಿಲಿಯಿಂದ ರಾಜಕೀಯದಲ್ಲಿ ಯಾರೂ ಇಲ್ಲ, ಯಾವ ಯಾರು ಯಾವುದೋ ಒಂದು ಪಂಚಾಯತಿ ಎಲೆಕ್ಷನ್ನಲ್ಲೂ ಇಲ್ಲ.
ಯಾರು ರಾಜಕೀಯಕ್ಕೆ ಬರ್ನೇ ಇಲ್ಲ?
ನಮ್ಮ ಅವರಿಗೂ ಇಷ್ಟ ಇರಲ್ಲ, ಅವ್ರ ಮಕ್ಕಳನ್ನು ಅವ್ರು ಎನ್ಕರೇಜ್ ಮಾಡಲ್ಲ ರಾಜಕೀಯಕ್ಕೆ.
ಯಾಕಾಗೆ?
ಅವರಿಗೆ ಲಾಸ್ಟ್ ಲಾಸ್ಟಿಗೆ ರಾಜಕೀಯನೇ ಬೇಜಾರಾಗಿ ಹೋಗಿತ್ತು ಅವರಿಗೆ.
ಯಾಕಾಗಿ?
ಅಂದರೆ ಎಲ್ಲ ಹದಗೆಡ್ತಾ ಉಂಟಲ್ಲ, ಎಲ್ಲ ಒಂದು ಎಲೆಕ್ಷನ್ನಿಗೆ ಕೋ ಲಕ್ಷಗಟ್ಟಲೆ ಆ ಕಾಲದಲ್ಲಿ ಖರ್ಚು ಮಾಡ್ತಾಯಿದ್ರು. ಇದನ್ನೆಲ್ಲ ಅವರಿಗೆ ನೋಡಿ ಬೆ ಅವರಿಗೆ ರಾಜಕೀಯದಲ್ಲಿ ನಮ್ಮದೆಲ್ಲ ಒಂಥರ ಸಿಂಪಲ್ಲು, ಭಾಳ ಶ್ರೀಮಂತ ಕುಟುಂಬ ಏನಲ್ಲ. ರಾಜಕೀಯಕ್ಕೆ ಈ ಕಾಲಕ್ಕೆ ರಾಜಕೀಯಕ್ಕೆ ಹೋಗ್ಬೇಕಾದ್ರೆ ಕೋಟ್ಯಾಧಿ, ಈಗ ಎಮ್ ಎಲ್ ಎಗಳದ್ದೆಲ್ಲ ಡಿಕ್ಲೇರೇಷನ್ ಬರೀ ಡಿಕ್ಲೇರ್ ಮಾಡಿರೋದೇ ಎಲ್ಲರದ್ದು ಕೋಟಿಗಟ್ಟಲೆ ಇದೆ, ನೂರು ಕೋಟಿ ಇನ್ನೂರು ಕೋಟಿ.
ಹಾಂ, ಅವಾಗ ನಮ್ಮದೆಲ್ಲ ಝೀರೋ ಬ್ಯಾಂಕ್ ಬ್ಯಾಲೆನ್ಸು, ನಮ್ಮ ಫ್ಯಾಮಿಲಿ ಎಲ್ಲರದ್ದು ಝೀರೋನೇ.
ಹೌದು.
ನಾವೆಲ್ಲ ಹೆಸರಿತ್ತು, ಆ ಹೆಸರಿತ್ತು.
ಹೆಸರಿತ್ತಲ್ಲ, ಕಡಿದಾಳ್ ಮಂಜಪ್ಪನವ್ರ ಹೆಸರಿತ್ತು.
ಈ ಗಾಂಧಿ ಬಂದು ನಿಂತರೆ ಎಲೆಕ್ಷನ್ಗೆ ಗೆಲ್ತಾರ ಮಹಾತ್ಮ ಗಾಂಧಿ.
ಹಾಗೆ ಇವಾಗ ಪರಿಸ್ಥಿತಿ ಹೇಳ್ತಾ ಇದ್ದೀರಾ.
ಪರಿಸ್ಥಿತಿ ಹಾಗಾಗಿದೆ.
ಹಾಂ, ನಿಮಗೆ ನಿಮ್ಮ ಇವರು ಏನಂತ ಕರೀತಾರೆ, ಚಿಕ್ಕಪ್ಪ ಅಂತ ಕರೀತಾರೆ, ದೊಡ್ಡಪ್ಪ ಅಂತ ಕರೀತಾರೆ?
ದೊಡ್ಡಪ್ಪ ದೊಡ್ಡಪ್ಪ
ದೊಡ್ಡಪ್ಪನ ಜೊತೆ ಕಳೆದಂಥ ಕ್ಷಣಗಳು ನೆನಪಿರೋದು ಯಾವುದು? ದೊಡ್ಡಪ್ಪ ಇಲ್ಲಿಗೆ ಬಂದಾಗ ಏನಂತ ಕರಿತಾ ಇದ್ರು ನಿಮ್ಮನ್ನ?
ಇಲ್ಲಿ ಬಂದ ಅವರು ಇಲ್ಲಿ ಬಂದಾಗ ಅವ್ರೇನಾದ್ರು ಕೆಲಸ ಹೇಳ್ತಾರೆ ಅಂತ ನಾವು ಕಾಯೋದು, ಒಂದು ನೀರು ತಗೋಬಾ ಅನ್ನೋದು. ಇದಂದ್ರೆ ಅಷ್ಟು ಹೇಳಿದ್ರು ನಮ್ಗೆ ಖುಷಿನೇ,
ಓಕೆ. ಹಾಂ.
ಗೊತ್ತಾಗ್ಲ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಶೇವ್ ಮಾಡ್ಕೋಬೇಕು, ಬಿಸಿನೀರು ಬೇಕು, ಒಂದು ಬಿಸಿನೀರು ತಗೋಬಾ ವಿಷಯ ಅಂತ ಹೇಳಿಬಿಟ್ರೆ ಭಾಳ ಭಾಳ ಅಫೆಕ್ಷನೇಟು. ಆ ಪೊಸಿಷನಲ್ಲಿ ಮನೇಲಿ ಅವರ ಬ್ರದರ್ಸ್ ಆಗಲಿ, ಅವ್ರ ಬ್ರದರ್ಸು ಅಮ್ಮ ನಮ್ಮ ಅಮ್ಮಂದ್ರಿಗಾಗಲಿ ಏನಾದ್ರು ಹುಷಾರಿಲ್ಲದೆ ಇದ್ದರೆ ಅವರು ಭಾಳ ಕಾಳಜಿ ವಹಿಸೋರು. ಈವನ್ ಬೆಂಗಳೂರಿಗೂ ಕರ್ಕೊಂಡೋಗಿ ಟ್ರೀಟ್ಮೆಂಟು ಎಲ್ಲ ಮಾ ಅಂಥ ಒಂದು ಸ್ವಭಾವ ಅವ್ರದ್ದು, ಭಾಳ ಅಫೆಕ್ಷನೇಟು. ಮಕ್ಕಳ ಬಗ್ಗೆನೂ ಅಷ್ಟೇ, ನಮ್ಮ ನಮ್ಮ ಬಗ್ಗೆನೂ ಅಷ್ಟೇ, ಯಾರನ್ನೂ ಅವರು ಬ್ರದರ್ಸ್ ಮಕ್ಕಳನ್ನೆಲ್ಲ ಅವರ ಸ್ವಂತ ಬೆಂಗಳೂರಲ್ಲಿ ಮನೇಲಿ ಇಟ್ಕೊಂಡು ಓದಿಸಿದ್ರು.
ಓ, ನೀವೆಲ್ಲ ಅಲ್ಲೇ ಓದಿದ್ದಾ?
ನಮಗಿಂತ ನಮ್ಮ ಅವರ ನೆಕ್ಸ್ಟ್ ಬ್ರದರ್ ಇವರು, ಅವರ ಎರಡನೇ ಇಮಿಡಿಯೇಟ್ ಬ್ರದರ್, ಅವ್ರ ಮಕ್ಕಳು ಪೂರ ಅವ್ರ ಮನೆಯಲ್ಲೇ ಓದಿರೋದು.
ಹ್ಞೂ ಹ್ಞೂ ಹ್ಞೂ
ಅದು ಅವ್ರ ಫೋಟೋ ತೋರಿಸ್ತೀನಿ ಬನ್ನಿ.
ಹೇಳಿದ್ರೆ
ಅವರ ಇಬ್ಬರು ಗಂಡು ಇಬ್ಬರು ಗಂಡು ಮಕ್ಕಳು, ಇವ್ರ ಮಕ್ಕಳು, ಎರಡನೇ ಬ್ರದರು.
ಹ್ಞೂ ಹ್ಞೂ ಓಕೆ.
ಅವರ ದೊಡ್ಡ ಮಗ ಅದು ಕೆ ಟಿ ಸುರೇಂದ್ರ ಅಂತ, ಕುವೆಂಪು ಅಳಿಯ.
ಹ್ಞೂ. ಓ, ಕುವೆಂಪು ಅಳಿಯ ಇಲ್ಲಿ ಕೊಟ್ಟಿದ್ದಾ?
ಹಾಂ, ಡಾಕ್ಟ್ರು ಕೆ ಟಿ ಸುರೇಂದ್ರ, ಈ ಆರ್ಥೋಪಿಡಿಕ್ಸು ಮೂಳೆ ಡಾಕ್ಟ್ರು ಅವರು.
ಹ್ಞೂ
ಅವ್ರ ಬ್ರದರ್, ಅವ್ರ ಎರಡು ಮೂರನೇ ಮಗ ಇವರು.
ಅವ್ರ ತಂದೆಯವ್ರ ಫೋಟೋ ಇಲ್ವಾ?
ಯಾರು ತಂದಿರೋದು?
ಕಡಿದಾಳ್ ಮನ್ ನಿಮ್ಮ ತಾತನ ಫೋಟೋ?
ಮಂಜಪ್ಪನವ್ರ ಫೋಟೋ ಅಲ್ಲಿ ಅಲ್ಲಿದೆಯಲ್ಲ, ನಾ
ಅಲ್ಲಲ್ಲ, ತಾತ, ನಿಮ್ಮ ತಾತ.
ನಮ್ಮ ತಾತೊಂದಿತ್ತು.
ಓ, ಈಗಿದ್ರಾ?
ಹಾಂ, ಹೀಗಿದ್ರು ನೋಡಿತ್ತು ಅಲ್ಲ.
ಓಕೆ. ಹಾಂ.
ಒಟ್ಟಿಗೆ ಅವ್ರ ತಂದೆ ತಾಯಿದ ಫೋಟೋ ನಮ್ಮ ಮನೇಲಿದೆ, ಒಟ್ಟಿಗೆ ತಗೋಬೋದು ಬೇಕಾದ್ರೆ.
ಹ್ಞೂ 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 ಹ್ಞೂ
ಇದು ಒಂಥರ ಒರಿಜಿನಲ್, ಸಿಂಪಲ್ ಆಗಿದೆ, ತಗೊಳ್ಳಿ. ಅಯ್ಯೋ, ಮಂಜಪ್ಪನವ್ರ ತಂದೆ ಫೋಟೋ ಇದು.
ಅವರ ತಾಯಿಯವ್ರು ಎಷ್ಟು ದಿನ ಬದುಕಿದ್ರು?
ಅವ್ರ ತಾಯಿ ಅವರು ಮಿನಿಸ್ಟ್ರು, ಅವರು ಮಂಜಪ್ಪನವರು. ನಾನು ಅವ್ರ ತ ಅಜ್ಜಿ ಸಾಯ್ತಾ ನಾನು ಹೈಸ್ಕೂಲಲ್ಲಿದ್ದೆ, ಗೊತ್ತಾಗ್ಲ.
ಹ್ಞೂ
ನಾ ಅಜ್ಜನ ನಾನು ನೋಡಿಲ್ಲ.
ಹ್ಞೂ ಅಜ್ಜಿ ಕೊನೆವರೆಗೂ ಇಲ್ಲೇ ಇದ್ರು.
ಇದೇ ಮನೆ, ಒಟ್ಟಿಗೆ ಒಟ್ಟು ಕುಟುಂಬದಲ್ಲೇ ಇದ್ದಿದ್ದಲ್ಲ.
ಹಾಂ.
ಹಾಗಾಗಿ ಅವರಿಗೆ ಭಾಳ ಆಸೆ ಇತ್ತು. ಅವರಿಗೆ ತಾಯಿ ಅಂದ್ಬಿಟ್ರೆ ಭಾಳ ಆಸೆನೇ.
ಹ್ಞೂ ಮಗ ಸಿ ಎಂ ಆಗಿದ್ದಕ್ಕೆ ಫುಲ್ ಖುಷಿ ಪಟ್ಟಿರ್ತಾರೆ ತಾಯಿ ಎಲ್ಲ.
ಭಾಳ ಅದೃಷ್ಟವಂತೆ ಅವಳು.
ಓಕೆ. ಹಾಂ ಹಾಂ.
ಆ ಕಡು ಬಡತನದಲ್ಲಿ ಬಂದು ಒಬ್ಬ ಮಗ ಚೀಫ್ ಮಿನಿಸ್ಟರ್ ಅಂದರೆ ಹಾಂ, ಖುಷಿ ಪಡಲೇಬೇಕು.
ಆದ್ರ ಅಂತ ಹೇಳಿದಾಗ ಖುಷಿ ಪಡ್ಲೇಬೇಕಲ್ಲ. ಮಂಜಪ್ಪನವ್ರು ಕೊನೆಯದಾಗಿ ಇಲ್ಲಿಗೆ ಬಂದಿದ್ದೆ ಯಾವಾಗ ಈ ಮನೆಗೆ?
ಏಯ್ಟಿವರೆಗೆ ಬರ್ತಾಯಿದ್ರು, ನೈನ್ಟೀನ್ ಅಲ್ಲ ಚಂದ್ರ
ಏಯ್ಟಿ ಏಯ್ಟಿ ತ್ರೀ ಏಯ್ಟಿ ಫೋರ್ವರೆಗೂ ಬಂದಾರ.
ಬಂದಿದ್ದಾರೆ, ಏಯ್ಟಿ ಫೋರ್ವರೆಗೂ ಬಂದಿದ್ದಾರೆ. ಅವ್ರ ತಾಯಿ ತೀರು ಹೋಗ್ತಾ ಇಲ್ಲೇ ಇದ್ದರು. ಅದು ಅವ್ರ ತಾಯಿ ಆಸೆನೂ ಆಗಿತ್ತು, ನಾನು ನೀ ಎಲ್ಲೇ ಇರು, ನಾನು ತೀರೋಗೋ ಸಮಯದಲ್ಲಿ ನಾನು ಎದುರಿಗಿರಬೇಕು ಅಂತ. ಬಟ್ ಅದೇ ಥರ ಆಯಿತು.
ಹ್ಮ್ ಹ್ಮ್. ಇವ್ರದ್ದು ಮಂಜಪ್ಪ ಅವ್ರ ಕೊನೆ ದಿನಗಳು ಹೇಗಿತ್ತು? ಮಕ್ಳನ್ನ ಮದುವೆ ಮಾಡಿ
ಅವರು ಲಾಸ್ಟ್ವರೆಗೂ ಪ್ರಾಕ್ಟೀಸ್ ಮಾಡ್ತಾಯಿದ್ರು.
ಇಲ್ಲ ಬಿಡ್ನೇ ಇಲ್ಲ.
ಅಂದರೆ ಒಂದು ಎರಡು ಮೂ ತೀರೋಕ್ಕಿಂತ ಒಂದು ಮೂರು ವರ್ಷ ಮುಂಚೆ ಅವರು ಪ್ರಾಕ್ಟೀಸು, ಮೂರು ನಾಲ್ಕು ವರ್ಷ ಮುಂಚೆ ಬಿಟ್ಟರು ಪ್ರಾಕ್ಟೀಸು.
ಹ್ಮ್
ಆಗ್ತಿರಲಿಲ್ಲ ಅವರಿಗೆ, ವಯಸ್ಸಾಯ್ತಲ್ಲ.
ಹ್ಮ್.
ಆಮೇಲೆ ಮನೆಯಲ್ಲೇ ಇರ್ತಾಯಿದ್ರು
ಮನೆ ಕಟ್ಟಿದ್ದೆ ಯಾವಾಗ ಮಂಜಪ್ಪ ಅವರು?
ಅವರು. ಏನು ಅವ್ರ ಮನೆ ಓಪನ್ ಆಗಿದ್ದು
ಹ್ಮ್
ತೊಂಬತ್ತನೇ ಇಸ್ವಿ, ತೊಂಬತ್ತು.
ತೊಂಬತ್ತು ನೈಂಟಿ ಹಾಂ ಆವಾಗ ಹೆಲ್ಪ್ ಸ್ವಲ್ಪ ಲಾ ಪ್ರಾಕ್ಟೀಸ್ ಮಾಡಿ ಅದರಲ್ಲಿ ದುಡ್ಡಾದಮೇಲೆ ಮನೆ ಕಟ್ಟಿಸಿ ಅದಕ್ಕೆ ಹೋದರು. ಕೊನೆ ದಿನಗಳು ಅವಳು ಈ ಒಂದು ಸಲ ಈ ಮೂಳೆ ಒಂದು ಕಟ್ಟಾಗ್ಬಿಡ್ತು, ಯಾವುದು ಈ ಹಿಪ್ ಜಾಯಿಂಟ್.
ಹ್ಮ್ ಹ್ಮ್.
ಅವು ವಯಸ್ಸು ವಯೋ ಅದು ವಯೋಸಹಜ ಮಂಚದಿಂದ ಅವ್ರು ಜಾರಿ ಕೆಳಗಡೆ ಬಿದ್ದುಬಿಟ್ರು ಬೆಂಗಳೂರಲ್ಲಿ.
ಏನಾಗಿ ಅಂದ್ರೆ ವಯಸ್ಸು ಯಾವಾಗ? ಎಲ್ಲಿ, ಬೆಂಗಳೂರಲ್ಲ? ಹ್ಮ್ ಹ್ಮ್ ಹ್ಮ್.
ಅವರು ಬಾಡಿಗೆ ಮನೆಯಲ್ಲೇ ಇದ್ರು ಅವಾಗ. ಬಿದ್ದು ಆವಾಗ ಈ ಮೂಳೆ ಇದಾಯಿತು. ಅದರಲ್ಲೇ ಭಾಳ ಒಂದೆರಡು ಎರಡು ವರ್ಷ ಸಫರ್ ಆಗಿರ್ಬೇಕಲ್ಲ, ಸಫ ಒಂದು ಎರಡು ವರ್ಷ ಮೂರು ವರ್ಷ ಸಫರ್ ಆದರು, ಮೂರು ವರ್ಷ ಸಫರ್ ಆದರು.
ಓಕೆ.
ಆಮೇಲೆ ಒಂದು ಆಪ್ರೇಷನ್ ಮಾಡಿದ್ರು ಆ ವಯಸ್ಸಲ್ಲಿ. ಆಪ್ರೇಷನ್ನು ಅದರಿಂದ ಏನೂ ಉಪಯೋಗ ಆಗಿಲ್ಲ. ಆ ಸೈಂಟ್ ಮಾರ್ತಸಲ್ಲಿ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಇದ್ದರು, ಅಲ್ಲೇ ತೀರ್ಕೊಂಡ್ರು ಸೈಂಟ್.
ಇದ್ರು ಹಾಗಾದ್ರೆ.
ಅವಾಗ ರಾತ್ರಿ ಭಾಳ ದಿನ ರಾತ್ರಿ ನಾನೇ ಇರ್ತಿದ್ದೆ ಅಲ್ಲಿ ಅವ್ರ ಜೊತೇಲಿ.
ಓ ಹೌದಾ?
ಹೌದು ಹೌದು, ನಾನು ಅವಾಗ ಬೆಂಗಳೂರಲ್ಲಿ ಅವ್ರ ಮನೇಲೇ ಇದ್ದೆ ಲಾ ಮಾಡ್ತಾ.
ಹ್ಮ್ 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 ಹ್ಮ್. ನೀವು ಲಾ ಮಾಡಿದ್ದೀರಾ?
ಲಾ ಮಾಡಿದೆ, ಬ್ಯಾಂಕಿಗೆ ಸೇರಿದೆ ಅಷ್ಟೇ.
ಹಾಂ. <laughs> ಓಕೆ. ಹಾಂ.
ಆಮೇಲೆ ಅವ್ರ ಮನೇಲೇ ಇದ್ದೆ ನಾನು. ಆಗಾಗ ರಾತ್ರಿ ಪ್ರತಿ ರಾತ್ರಿ ನಾನೇ ಇರ್ತಿದ್ದೆ ಅಲ್ಲಿ ಅವ್ರ ಜೊತೆಯಲ್ಲಿ. ಲಾಸ್ಟಿಗೆ ತೀರೋಗೋ ದಿನ ರಾತ್ರಿನೂ ನಾನೇ ಇದ್ದೆ. ಹಾಂ, ಜೊತೆಯಲ್ಲಿದ್ದೆ.
ಓ, ನೀವೇ ಜೊತೆಲಿದ್ದವರು.
I C ಯುದಲ್ಲಿದ್ದರು, ಜೊತೆಯಲ್ಲಿ ಸುಮ್ಮನೆ ಕೂತಿದ್ದೆ ನಾನು.
ಹ್ಮ್. ಅಲ್ಲಿಂದ ಅಂತ್ಯ ಸಂಸ್ಕಾರ ಎಲ್ಲ ಹೇಗ್ ಮಾಡಿದ್ದು?
ಅಂತ್ಯ ಸಂಸ್ಕಾರ ಎಲ್ಲ ಅಲ್ಲೇ ಬೆಂಗಳೂರಲ್ಲೇ ಆಯಿತು.
ಇಲ್ಲಿಗೆ ತಗೋಬರ್ನಿಲ್ಲ
ಇಲ್ಲಿಗೆ ತ ಇಲ್ಲಿಗೆ ಬರೀ ಅವ್ರದ್ದು ಅವ್ರ ಆಸೆ ಇತ್ತು, ಇಲ್ಲಿ ತುಂಗಾ ನದಿಯಲ್ಲಿ ಅವರ ಚಿತಾಭಸ್ಮನ ಇದು ಮಾಡಬೇಕು ಅಂಥೇಳಿ.
ಚಿತಾಭಸ್ಮ.
ಬರೀ ಚಿತಾಭಸ್ಮನ ತಂದು ಇಲ್ಲಿ ಇದು ಮಾಡಿದ್ರು.
ಅಲ್ಲಿ ಎಷ್ಟು ಜನ ಸೇರಿತ್ತು ಅವರ ಅಂತ್ಯ ಸಂಸ್ಕಾರದಲ್ಲಿ? ಯಾರೆಲ್ಲ ಬಂದಿರು ನಿಮಗೆ ನೆನಪಿರೋ ಹಾಗೆ?
ನಿಮಗೆ ಸಾವಿರಾರು ಜನ, ಲಕ್ಷಾಂತರ ಲಕ್ಷಾಂತರ ಅಲ್ಲ, ಸಾವಿರಾರು ಜನ ಸೇರಿತ್ತು.
ಅವಾಗ ಅವ್ರ ಮಗ ಮಕ್ಕಳು ಎಲ್ಲ ಎಷ್ಟು ವಯಸ್ಸಾಗಿತ್ತು?
ಎಲ್ಲ ಇಲ್ಲಿ ಎಲ್ಲ ಇಲ್ಲೇ ಎಲ್ಲ ಎಲ್ಲ ಇಲ್ಲೇ ಇದ್ದರು.
ಅವ್ರದ್ದೆಲ್ಲ ಮದುವೆ ಎಲ್ಲ ಆಗಿತ್ತು?
ಮಗನಿಗೆ ಮದುವೆ ಆಗಿತ್ತು, ಮಗಳಿಗೆ ಫಸ್ಟ್ ಮದ್ ದೊಡ್ಡವಳೇ ಮಗಳು ಶ್ರೀಲತಾ, ಅದೇ ಹೊಂಬೇಗೌಡರು ಮಗನಿಗೆ ಕೊಡ್ತಲ್ಲ, ಅವರೇ ದೊ ಅವ್ರು ದೊಡ್ಡವರು. ನೆಕ್ಸ್ಟು ಜಯಪ್ರಕಾಶ್ ಅಂತ ಹೇಳಿ ಮಗ, ಅವನದು ಮದುವೆ ಆಗಿತ್ತು. ಚಿಕ್ಕವಳು ಶ್ರೀಕಲಾ ಅಂತ ಹೇಳಿ, ಅವಳು ಸ್ವಲ್ಪ ಸೋಷಿಯಲ್ ಸರ್ವಿಸ್ ಜಾಸ್ತಿ. ಚಿಕ್ಕವಳು ಅವಳು ಮದುವೆ ಆಗೋಕ್ಕಷ್ಟು ಇಷ್ಟಪಟ್ಟಿಲ್ಲ, ಸ್ವಲ್ಪ ಸೋಷಿಯಲ್ ಸರ್ವೀಸು ಅದು. ಫಸ್ಟ್ ಅವಳು ಈ ನ್ಯಾಷನಲ್ ಹ್ಯಾಂಡಿಕ್ರಾಫ್ಟ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಲ್ಲಿ ಕೆಲಸಕ್ಕೆ ಸೇರಿದ್ಲು. ಆ ಹ್ಯಾಂಡಿಕ್ರಾಫ್ಟ್ ಇದ್ದರೆ ಈಗ ಅವಳು ಇದರಲ್ಲಿ ಇಲ್ಲಿ ಚನ್ನಪಟ್ಟಣದಲ್ಲಿ ಒಂದು ಎನ್ ಜಿ ಒ ಇದು ಮಾಡಿಕೊಂಡು ಈ ಕರಕುಶಲ ಇದರಲ್ಲಿ ಬಾಳೆನಾರಲ್ಲಿ ಇದು ಮಾಡೋದು ಇಂಥದನ್ನೆಲ್ಲ ಭಾಳ ಜನಕ್ಕೆ ಹೆಲ್ಪ್ ಮಾಡ್ತಾರೆ.
ಹೇಳ್ಕೊಡ್ತಾ ಇದ್ದಾರೆ ಎನ್ ಜಿ ಒ ಟ್ರಸ್ಟ್ ಮುಖಾಂತರ.
ಅದನ್ನು ಆ ವಸ್ತುಗಳನ್ನು ಸೇಲ್ ಮಾಡೋದ್ರಲ್ಲಿ, ಪ್ರಮೋಟ್ ಮಾಡೋದ್ರಲ್ಲೆಲ್ಲ ಭಾಳ ಕೆಲಸ ಮಾಡ್ತಾಯಿದ್ದಾಳೆ, ಈಗಲೂ ಮಾಡ್ತಾಯಿದ್ದಾಳೆ ಅವಳು.
ಹ್ಮ್ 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 ಹ್ಮ್.
ಆ ಥರ ನೇಚರ್ ಅವಳದ್ದು. ಹಾಂ,
ಹೋ ಹಾ, ಇವಾಗ ಅವ್ರ ಸಮಾಧಿ ಎಲ್ಲಿ ಮಾಡಿದ್ದೀರಾ?
ಶ್ರೀಕಲಾ ಅಂತ ಹೇಳಿ. ಹಾಂ, ಇಲ್ಲೇ ಎದುರುಗಡೆ ಆ ಗುಡ್ಡದಲ್ಲಿದೆ, ನೋಡ್ಬೋದು ಆಮೇಲೆ.
ಓಕೆ. ಅದಾದ ನಂತರ ಮಂಜಪ್ಪ ಅವರು ಆಸ್ತಿ ಮಾಡಿಟ್ಟಿದ್ರ? ಎಷ್ಟು ಗಳಿಸಿದ್ರು? ಸಿ ಎಂ ಆಗಿದ್ದಾರೆ, ಮಿನಿಸ್ಟರ್ ಆಗಿದ್ದಾರೆ, ಕ್ಯಾಬಿನೆಟಲ್ಲಿ ಮಿನಿಸ್ಟರ್ ಆಗಿದ್ದಾರೆ.
ಏನು ಆಸ್ತಿ ಏನು, ನಾನು ಹೇಳ್ದ್ನಲ್ಲ, ರಿಟೈರ್ ಆದ್ಮೇಲೆ ಒಂದು ಮನೆ ಮಾಡಿದ್ರು ಅಷ್ಟೇ ಬೆಂಗಳೂರಲ್ಲಿ, ಅಷ್ಟೇ
ಓ,
ಪ್ರಾಕ್ಟೀಸ್ ಮಾಡೋಕ್ಕೆ.
ಮಕ್ಕಳೆಲ್ಲ ಬೈಕೊಂಡಿಲ್ವಾ? ಯಾಕೆಂದ್ರೆ ಇವಾಗ ಒಬ್ರು ಹ್ಮ್
ಈಗ ಈಗ ನಮಗೆ ಮಕ್ಕಳಿಗೆಲ್ಲ ಅವರು ಅಂದರೆ ಸ್ವಲ್ಪ ಅಭಿಮಾನನೇ.
ಹ್ಮ್
ಅವರು ನಮಗೀಗ ಅವ್ರ ಆಸ್ತಿ ಎಲ್ಲ ಇಲ್ಲದೇ ಇದ್ದರು ಮಂಜಪ್ಪನವ್ರ ಫ್ಯಾಮಿಲಿ ಅಂದ್ಬಿಟ್ರೆ, ಅಂದರೆ ಇತ್ತೀಚೆಗೆ ಎಲ್ಲ ಮರ್ತು ಹೋಗ್ತಾ ಬರ್ತಾ ಇದೆ.
ಹ್ಮ್ ಹ್ಮ್
ಈಗ ಬಹುಶಃ ಗಾಂಧಿ ಹೆಸರು, ಗೋಡ್ಸೆ ಹೆಸರೇ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಒಟ್ಟಿನಲ್ಲಿ ನಮ್ಗೆ ಆ ಆ ದಿನಗಳಲ್ಲಿ ಅದೊಂದು
ಒಂದ್ ರೀತಿ ಪ್ರೌಡ್ ಫೀಲ್ ಇದೆ, ಆಸ್ತಿಗಿಂತ ಮಂಜಪ್ಪನವ್ರ ಹೆಸರೇ ದೊಡ್ಡದು ಅಂತ ಹೇಳಿ.
ಅಭಿಮಾನ, ಒಂದು ಹಾಂ ಫೀಲ್ ಇದೆ ಆಸ್ತಿಗಿಂತ ದೊಡ್ಡದು ಅಂತ.
ಇವಾಗ ಮಕ್ಕಳೆಲ್ಲ ಆಸ್ತಿ ಮಾಡಿದ್ರ? ಯಾಕೆಂದ್ರೆ ಅವ್ರಿಗೆ ಜೀವನಾಂಶಕ್ಕೆ ಬೇಕಲ್ಲ, ಮನೆ ಒಂದೇ ಆಗಲ್ವಲ್ಲ.
ಮನೆ ಒಂದೇ ಆಗೋದಿಲ್ಲ.
ಹ್ಮ್.
ದೊಡ್ಡ ಮಗಳನ್ನ ಹೊಂಬೇಗೌಡರು ಮಗನಿಗೆ ಕೊಡ್ತು, ಆಯಿತಾ.
ಹಾಂ, ಅವ್ರ ಸೆಟಲ್ಲು. ಹ್ಮ್
ಎರಡು ಮಗ ಇಂಜಿನಿಯರು, ಆ ಕಾಲದಲ್ಲಿ ಬಿ ಎಲ್ ಅಲ್ಲಿ ಸರ್ವಿಸ್ ಇತ್ತು.
ಹ್ಮ್
ಅಲ್ಲಿಂದ ಅವನ್ನ ಫಾರ್ ಅಮೇರಿಕಕ್ಕೂ ಕಳಿಸಿದ್ರು ಒಂದು ಎಂಟು ಹತ್ತು ವರ್ಷ.
ಹ್ಮ್. ಓಕೆ.
ಗೊತ್ತಾಗಲ್ಲ ಅವರಿಗೆ. ನಮ್ಮ ಮನೇಲಿ ಯಾರಿಗೂ ಅಂಥ ಒಂದು ಈ ಆಸೆ ಸ್ವಲ್ಪ ಇದೆ, ದುರಾಸೆ ಯಾರಿಗೂ ಇಲ್ಲ. ಒಂದು ಮಿನಿಮಮ್ ಹೆಸರಲ್ಲಿ
ಹಾಂ, ಜೀವನ ಜೀವನಾಂಶಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಆರಾಮಾಗಿ ಫ್ಯಾಮಿಲಿ ಜೊತೆ.
ಅಷ್ಟೆ. ಏಳು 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 ತಲೆಮಾರಿಗೆ ಮಾಡಿಡ್ಬೇಕು ಅನ್ನೋ ಬುದ್ಧಿ ಯಾರಿಗೂ ಇಲ್ಲ.
ಹ್ಮ್ ಹ್ಮ್. ನೀವಾದ್ರೂ ಎಲೆಕ್ಷನಿಗೆ ನಿಲ್ಬೋದಿತ್ತಲ್ಲ, ಯಾಕೆ ನೀವು ಎಜುಕೇಟೆಡ್ ಆಗಿದ್ರಿ, ಬೆಂಗಳೂರಲ್ಲೇ ಇದ್ರಿ, ಅವ್ರ ಜೊತೆ ಇದ್ರಿ.
ನಮ್ಮ ಈಗ ಈಗ ನಮಗೆ ಈ ನಮಗೆಲ್ಲ ಏನಾಗಿತ್ತು, ಜೀವನದ ಪ್ರಶ್ನೆನೇ ಮುಖ್ಯ ಆಯಿತು.
ಹ್ಮ್
ಈಗ ನಿಮಗೆ ನಿಮ್ಮ ಪ್ರೊಫೆಷನ್ನೇ ಮುಖ್ಯ ಆಗ್ತದೆ.
ಹ್ಮ್.
ಎಲೆಕ್ಷನ್ನಿಗೆ ಹೋಗೋಕ್ಕೆ ಧೈರ್ಯ ಬರೋದಿಲ್ಲ.
ಓಕೆ.
ಅದು ಈ ಮದುವೆ ಗಿದುವೆ ಆಗಿ ಮಕ್ಕಳು ಇದ್ಬಿಟ್ರೆ ಹೆಂಗೆ ಹೋಗ್ತೀರಿ ನೋಡ್.
ಹ್ಮ್. ಅವ್ರನ್ನೆಲ್ಲ ನೋಡ್ಕೊಬೇಕು.
ನಮ್ಗೆ ಅಲ್ಲಿ ಹೋಗಿ ದುಡ್ಡು ಮಾಡೋ ಅಂದಾಜಿರೋದಿಲ್ಲ ನೋಡಿ, ಯಾವುದಲ್ಲಿ ರಾಜಕೀಯದ.
ಯಾಕೆ ಅಂದ್ರೆ ಇವಾಗ ಒಬ್ಬ C M M L A M L A ಆದ್ರೆ ಸಾಕು, ಅಣ್ಣ ಅಣ್ಣ ಏನಾದ್ರು ಒಂದು ಪೋಸ್ಟ್ ಕೊಡ್ಸೋಣ ನಾನು ಬರ್ತೀನಿ ಅಂತ ಹೇಳಿದೆ. ಅದರಲ್ಲೂ ನೀವು ದೊಡ್ಡಪ್ಪ ದೊಡ್ಡಪ್ಪ ಏನಾದ್ರು ಒಂದು ನಮಗೊಂದು ಪೋಸ್ಟ್ ಕೊಡ್ಸಿ, ದೊಡ್ಡ ಪೋಸ್ಟ್, ಆ ಥರ ನಿಮ್ಮ ಫ್ಯಾಮಿಲಿಲಿ ಯಾರೂ ಹೇಳಿಲ್ವ ಅಣ್ಣ ತಮ್ಮದಿರು ಮಕ್ಳು ಯಾರೂನು?
ಸೊ ಯಾರೂ ಇಲ್ಲ. ನಾವೆಲ್ಲ ಓದಿದ್ದು ಮ ಅವಾಗೆಲ್ಲ ಸ್ಕೂಲು ನಾವು ಸ ಯಾವ್ದು ಮನೆಗೆ ಹತ್ತಿರ ಇದೆಯೋ ಆ ಸ್ಕೂಲ್ ಅಷ್ಟೇ.
ಹ್ಮ್ ಅಷ್ಟೇ, ಇದೇ ಸ್ಕೂಲ್ ಅದೇ ಸ್ಕೂಲ್ ಅಂತ ಇಲ್ಲ.
ಅಷ್ಟೇ. ಅದೇ ಸ್ಕೂಲು. ನಮ್ಮ ಪರಿಸ್ಥಿತಿನೂ ಹಾಗೆ ಇತ್ತು ಕುಟುಂಬದ್ದು. ಪ್ರೈಮರಿ ಮಿಡ್ಲ್ ಸ್ಕೂಲ್ ಇಲ್ಲಾಯಿತು, ಹೈಸ್ಕೂಲ್ ತೀರ್ಥಹಳ್ಳಿ. ಎಲ್ಲ ಒಂಥರ ಆವಾಗ ಒಂಥರ ಸಿಂಪಲ್ಲಾಗೆ, ಅಂದರೆ ಈಗ ಒಬ್ಬರು ಯಾರಾದರೂ ಮನೇಲಿ ಹಿರಿದಾದವರು ಒಳ್ಳೆ ಪ್ರಾಮಾಣಿಕವಾಗಿದ್ದರೆ ಬಹುಶಃ ಮಾಮ ಫ್ಯಾಮಿಲಿಯಲ್ಲಿ ಎಲ್ಲ ಆ ಒಂದು ಅಟ್ಲೀಸ್ಟ್ ಪೂರ ಬರದೇ ಇದ್ದರೂ ಒಂದು ಸ್ವಲ್ಪನಾದರೂ ಆ ಯಾವ ಬರುತ್ತೆ.
ಆ, ಅದು ಬರುತ್ತೆ, ಆ ನೇಚರ್ ಬರುತ್ತೆ.